ನಮ್ಗೆ ಗೊತ್ತಿದೆ, BLD ಸಂಸ್ಥೆ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ DM Patil medical ಕಾಲೇಜಿನಲ್ಲಿ ನಾವು 10% ಸೀಟ್ಸ್ ಕೊಡ್ತಿದ್ವಿ. ಅಂದರೆ ಪ್ರತಿ ವರ್ಷ 15 ಬಡ ವಿದ್ಯಾರ್ಥಿಗಳಿಗೆ ₹1 ಫೀ ಇರಲಾರ್ದೆ ಅಡ್ಮಿಷನ್ ಕೊಡ್ತಿದ್ವಿ. ಕೇಂದ್ರ ಸರ್ಕಾರ ನೀಟ್ ಬಂದ ಮೇಲೆ ಆ ಒಂದು ಇದನ್ನು ತೆಗೆದುಹಾಕಿದ್ರು, ಅದನ್ನು ನೀವು ಕೊಡಲಿಕ್ಕೆ ಬರೋದಿಲ್ಲ ಅಂತ ಡಿಸ್ಕ್ರಿಪ್ಷನ್ ಮೇಲೆ, ಅಂದರೆ ಬಡವರಿಗೆ ಹಿಂಗೆ ಕೊಡುವಂಥದ್ದು ನೀಟ್ ರ್ಯಾಂಕಿಂಗ್ ಮೇಲೆ ಹೋಗ್ತಾಯಿತ್ತು. ಈಗ ನಾನು ಆ ದಿನದಿಂದ ವಿಚಾರ ಮಾಡಿದೆ, ಇವತ್ತು ವಿಜಯಪುರ ಜಿಲ್ಲೆ ಜನ ಮಕ್ಕಳು ಬಡವರು ಯಾರಿರ್ತಾರೆ, ಪಾಪ ಕೂಲಿ ಕಾರ್ಮಿಕ ಮಕ್ಕಳು, ಅವ್ರು ಯಾರಿಗೆ ಇವತ್ತು ಸರ್ಕಾರದಲ್ಲಿ ಸರ್ಕಾರಿ ಸೀಟು ಗೌರ್ಮೆಂಟ್ ಕಾಲೇಜಿನಲ್ಲೇ ಆಗಲಿ ಅಥವಾ ಖಾಸಗಿ ಕಾಲೇಜಿನಲ್ಲಾಗಲಿ, ಆ ಸರ್ಕಾರಿ ಸೀಟ್ ಕೊಟ್ಟಿದ್ರು ಕೂಡ ಅದಕ್ಕೆ 1 ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಬರ್ತದೆ ಪ್ರತಿ ವರ್ಷ. ಅದನ್ನು ಕೂಡ ಕಟ್ಟುವಂಥ ಶಕ್ತಿ ಇರಲಿಲ್ಲ. ಈಗ ನೋಡಿದ್ರೆ ಉದಾಹರಣೆಗೆ ಪಾಪ ತಂದೆ ಇಲ್ಲ, ತಾಯಿ ಕೂಲಿ ಮಾಡ್ತಾಳೆ, ಆ ಹುಡುಗಿನೂ ಕೂಡ ಕೂಲಿ ಮಾಡ್ತಾಳೆ, ಸಿಂದಗಿ ಹಾಕಿ ವಾರದವ್ರು ಪಾಪ ಅಂತ ಕರ್ಕೊಂಬಂದರು.
ಲೋಗೋ ಹೊರಬಿದ್ದು ಸುಮಾರು ಸಲ ಲೋಗೋ ಕಟ್ತಾರೆ.
ಹೀಗಾಗಿ ಅಂಥ ವಿದ್ಯಾರ್ಥಿಗಳು ಏನು ಬಡವರು ಅದಾರ, ಆ ಬಡವರು ಯಾರು ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಆಗಲಿ ಖಾಸಗಿ ಮೆಡಿಕಲ್ ಕಾಲೇಜಿನಾಗಲಿ ಸರ್ಕಾರಿ ಸೀಟ್ ಯಾರು ಪಡ್ಕೊಂಡಿರ್ತಾರೆ, ಸರ್ಕಾರಿ ಸೀಟ್ ಪಡ್ಕೊಂಡ್ರೆ ಅವ್ರಿಗೆ ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಪ್ರತಿ ವರ್ಷ ಖರ್ಚು ಬರ್ತದೆ.
ಸ್ವಲ್ಪ
ಅಲ್ಲಿ ಟ್ಯೂಷನ್ ಫೀ ಆಗಲಿ, ಹಾಸ್ಟೆಲ್ಲು, ಮೆಸ್ಸು, ಬಟ್ಟೆ, ಆಮೇಲೆ ಬುಕ್ಸು. ಹೀಗಾಗಿ ಅದನ್ನು ನಮ್ಮ ಪ್ರೊಫೆಸರ್ ಕುಲಕರ್ಣಿಯವ್ರನ್ನ, ರಾಘವೇಂದ್ರ ಕುಲಕರ್ಣಿ ಅವ್ರಿಗೆ ಅವರೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಪ್ರತಿ ವರ್ಷ, ಯಾಕಂದ್ರೆ ನಾಳೆ ಬರೀ ನಾವು ಫೀ ಕೊಟ್ಟಿವಿ ಅಂದ್ರೆ ಮೆಸ್ ಬಿಲ್ ಕಟ್ಟುವಂಥದ್ದು ಶಕ್ತಿ ಇರೋಂಗಿಲ್ಲ, ಹಾಸ್ಟೆಲ್ ಫೀ ಕಟ್ಟುವಂಥದ್ದು ಶಕ್ತಿ ಇರೋಂಗಿಲ್ಲ. ಅದಕ್ಕೆ ಪಾಪ ಅವರು ಅಲ್ದಾಡುವಂಥ ಪರಿಸ್ಥಿತಿ ಆಗಬಾರ್ದು ಅಂತ ತಿಳ್ಕೊಂಡು ಕಂಪ್ಲೀಟ್ ಒಂದು ಫೀಸ್ ಪ್ಯಾಕೇಜ್ ಮಾಡಿ ಅವ್ರಿಗೆ ಟ್ಯೂಷನ್ ಫೀ ಆಗಲಿ, ಹಾಸ್ಟೆಲ್ ಫೀಸ್ ಆಗಲಿ, ಮೆಸ್ ಫೀಸು ಪ್ಲಸ್ ಬುಕ್ಸು ಎಲ್ಲ ಕೂಡಿ ಒಂದು ರೀಸನೇಬಲ್ ಅಮೌಂಟ್ ಅವ್ರಿಗೆ ಒಂದು ಸ್ವಲ್ಪ ಖರ್ಚಿಗೂ ಕೂಡ ಕೊಡುವಂಥದ್ದು ಮಾಡ್ತೀವಿ. ಸೊ ಸ್ವಾವಲಂಬನೆಯಿಂದ ಅವು ಬದುಕಲಿಕ್ಕೆ ಯಾರ ಮುಂದೆ ಕೈ ಒಡ್ಡುವಂಥ ಪರಿಸ್ಥಿತಿ ಬರೋದಿಲ್ಲ, ಅಥವಾ ಕೀಳ್ರಿಮೆಯಿಂದ ಪಾಪವು ಬಳಲಿಕ್ಕೆ ಅದಾಗೋದಿಲ್ಲ. ಇದೊಂದು ಅದನ್ನು ನಾನು ಪ್ರತಿ ವರ್ಷ ಒಂದು 10-15 ವಿದ್ಯಾರ್ಥಿಗಳಿಗೆ 8, 10, 15 ಅದನ್ನು ಮಾಡ್ಕೊತ ಬಂದಿದ್ದೀವಿ. ಹೀಗಾಗಿ ಇದೊಂದು BLD ಸಂಸ್ಥೆಯಿಂದ ಈ ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಜಿಲ್ಲೆ, ವಿಜಯಪುರ ಜಿಲ್ಲೆ ಜನತೆಗೆ.
ಸರ್, ಇವತ್ತು ರಾಜ್ಯಾದ್ಯಂತ ಬಿಜೆಪಿ ವಕ್ಫ್ ವಿರುದ್ಧ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಕೈಗೊಂಡಿದೆ.
ನಮ್ಮ ಭೂಮಿ ನಮ್ಮ ಹಕ್ಕು ಅಂತ.
ಅದು ಮಾಡಲಿಲ್ಲ, ಅವ್ರ ಪೀರಿಯಡ್ನಾಗೂ ಮಾಡಿದ್ರು, ಅವಾಗ ಯಾಕೆ ಮಾಡಲಿಲ್ಲ ಹೋರಾಟ? ಅವ್ರ ಪೀರಿಯಡ್ನಲ್ಲೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ, ಅವ್ರ ಪೀರಿಯಡ್ನಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು ಏನ್ರಿ, ಅವ್ರ ಸರ್ಕಾರದಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು, ಅವ್ರ ಪೀರಿಯಡ್ನಾಗೂ ಕೂಡ ನೋಟಿಸ್ಗಳು ಕೊಟ್ಟಿದ್ದಾರೆ, ಅವ್ರ ಪೀರಿಯಡ್ನಾಗೂ ಕೂಡ 9 ನಂಬರ್ 11 ನಂಬರ್ ಕೊಟ್ಟಿದ್ದಾರೆ. ವಕ್ಫ್ ತಪ್ಪು ಮಾಡಿದ್ರೆ ನಾವು ವಕ್ಫ್ ಪ್ರೊಟೆಕ್ಟ್ ಹೇಳಿದ್ವಿ ಮೊನ್ನೆನೂ ಕೂಡ, ಪ್ರೊಟೆಕ್ಟ್ ಮಾಡೋಂಗಿಲ್ಲ. ವಕ್ಫ್ ಭಾಳಷ್ಟು ತಪ್ಪು ಮಾಡಿದಾವೆ, ಅದಕ್ಕೆ ಎರಡು ಮಾತಿಲ್ಲ. ಎಲ್ಲೆಲ್ಲಿ ವಕ್ಫ್ ತಪ್ಪು ಮಾಡಿದೆ ಅದನ್ನು ಸರಿಪಡಿಸಲಿಕ್ಕೆ ನಾನು ಈಗಾಗಲೇ ಟಾಸ್ಕ್ ಫೋರ್ಸ್ ಕಮಿಟಿ ನಮ್ಮ ಜಿಲ್ಲೆಯಲ್ಲಂತೂ ಮಾಡಿದ್ದೀನಿ. ಮುಖ್ಯಮಂತ್ರಿಗಳಿಗೂ ಕೂಡ ಮೊನ್ನೆ ಅವ್ರಿಗೂ ಕೂಡ ಹೇಳಿದ್ದೀವಿ, ಎಲ್ಲಿ ವಕ್ಫ್ಗಳು ತಪ್ಪು ಮಾಡಿದಾವೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವಂಥದ್ದು. We are not protecting Waqf. ಮತ್ತು ವಕ್ಫ್ ಬರೀ ಕೇವಲ ಹಿಂದೂಗಳ ಆಸ್ತಿ ಅಲ್ಲ, ಮುಸ್ಲಿಮರದು ಕೆಲವು ಅನೇಕ ಆಸ್ತಿಗಳು ಆಗಿದ್ದಾವೆ. ಆದರೆ BJPಯವ್ರು ಕೇಳೋದಿಷ್ಟೇ, ನೀವು ಇಷ್ಟು 74ರಿಂದ ಇಲ್ಲಿ ತನ ನಿಮ್ಮ ಮ್ಯಾನಿಫೆಸ್ಟೋದಾಗ ಯಾಕೆ ಹಾಕಿದ್ರಪ್ಪ ನೀವು? 2014ರಾಗ ಮ್ಯಾನಿಫೆಸ್ಟೋದಾಗ ಹಾಕಿದ್ರಿ. ಶೋಭಾ ಕರಂದ್ಲಾಜೆ ಪಾರ್ಲಿಮೆಂಟ್ನಾಗ ಕ್ವಶನ್ ಕೇಳಿದಕ್ಕೆ ಮೈನಾರಿಟಿ ಅಫೇರ್ಸ್ ಮಿನಿಸ್ಟರ್ ನಕ್ವಿ ಅವರು ಉತ್ತರ ಕೊಟ್ರಿ. ಅವಾಗ ಎಲ್ಲಿ ಹೋಗಿತ್ತು ನಿಮ್ಮದು ಹೋರಾಟ? ಅದು ಇವ್ರದ್ದು ರಾಜಕೀಯ ಪ್ರೇರಿತ. ಕಾಂಗ್ರೆಸ್ ಸರ್ಕಾರ ಇದ್ದಾಗ 2 ದಿವಸ ಕುಂಭಕರ್ಣ ನಿದ್ದೆ ಮಾಡಿದ್ರು ತಾವು ಇದ್ದಾಗ. ತಾವು ನೀವಿದ್ದಾಗ ಯಾಕೆ ಮಾಡಲಿಲ್ಲ ಇದನ್ನೆಲ್ಲ? ಕೇಂದ್ರ ಸರ್ಕಾರ ನಿಮ್ಮದೇ ಅದ. 10 ವರ್ಷ ಕೇಂದ್ರ ಸರ್ಕಾರ ಅದ, 2014 to 24 ಮಾಡೋದಿರಲಿ, ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ದೀರಿ, ಮ್ಯಾನಿಫೆಸ್ಟೋದಾಗ ಹಾಕಿದ್ದೀರಿ, ಫ್ಲೋರ್ ಆಫ್ the house ಉತ್ತರ ಕೊಟ್ಟಿದ್ದೀರಿ ಲೋಕಸಭೆಯಲ್ಲಿ. ಇಲ್ಲಿ ಬಂದು ನಾಟಕ ಮಾಡ್ತೀರಿ.
ಸರ್, ಈಗ ವಿಜೇಂದ್ರ ಅವರು ಯತ್ನಾಳ್ ಅವರ ಕ್ರೆಡಿಟ್ಗೋಸ್ಕರ ಇದು ನಡೀತಿದೆ ಅಂತ ಸರ್.
ಹಂಗೆ ಅದು ಆ ವಿಜೇಂದ್ರನ ತೆಗಿಬೇಕಂತಾರ, ಇವರು ವಿಜೇಂದ್ರ ಇವ್ರು ತೆಗಿಬೇಕಂತಾರ. ಒಟ್ಟಾರೆ ಇದು ಅವ್ರವ್ರ ರಾಜಕೀಯ ಗೊಂದಲ, ಇದು ಡ್ರಾಮಾ.
ಸರ್, ಮೂರು ಉಪಚುನಾವಣೆ ಮತ್ತು ಮಹಾರಾಷ್ಟ್ರ ಜಾರ್ಖಂಡ್ ನಾಳೆ
ಸರ್, ಬೈ ಎಲೆಕ್ಷನ್
ಸುಮನ್ ಸರ್, ಲೋಗೋ ಕೇಳತ್ತೆ ಸ್ವಲ್ಪ.
ಮತ ಎಣಿಕೆ ಮತ್ತು ಫಲಿತಾಂಶ ಪ್ರಕಟಿದೆ.
ಕೊಡಿ ಸರ್.
ನಾವು ಆಶಾಭಾವನೆಯನ್ನು ಹೊಂದಿದ್ದೀವಿ.
ಸ್ವಲ್ಪ.
ಮಹಾರಾಷ್ಟ್ರದಲ್ಲಿ, ಜಾರ್ಖಂಡ್ನಲ್ಲಿ ಎರಡು ಕಡೆ ನಮ್ಮ ಪಕ್ಷಕ್ಕೆ ಇವತ್ತು ಬಹುಮತ ಬರ್ತದೆ, ಸರ್ಕಾರ ರಚನೆ ಮಾಡ್ತೀವಿ ಅಂತ ಆಶಾಭಾವನೆ ಹೊಂದಿದ್ದೀವಿ.
ಸರ್, ಈಗ ಅದಾನಿ ಅವರಿಗೆ ಬೇರೆ ಅಮೆರಿಕ ಇದರಿಂದ ವಾರೆಂಟ್ ಬೇರೆ ಇಶ್ಯೂ ಇದೆ ಸರ್.
ಆಯ್ತು, ಯಾರು ತಪ್ಪಿಸ್ತು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ಆಗ್ತದೆ. ಯಾರನ್ನ ಯಾರು ಪ್ರೊಟೆಕ್ಟ್ ಮಾಡೋ ಪ್ರಶ್ನೆ ಬಂದಿಲ್ಲ. ಈಗ ಯಾರು ತಪ್ಪು ಮಾಡ್ತಾರೆ ಅವ್ರು ಯಾರೇ ಇರಲಿ, Adani ಇರಲಿ, ಅಂಬಾನಿ ಇರಲಿ, ಬೇರೆ ಯಾರೇ ಇರಲಿ, ಅವ್ರ ಮೇಲೆ ಸ್ವಾಭಾವಿಕವಾಗಿ ಅದು ಒಂದು ದಿವಸ ಅವ್ರಿಗೆ ಶಿಕ್ಷೆ ಆಗಬೇಕು ಅಥವಾ ಕ್ರಮ ಆಗಬೇಕು ಅವ್ರ ಮೇಲೆ.
CP ಗೆಲ್ತಾರೆ ಅಂತ ಹೇಳಿ. ಗುರು ಸರ್, CP ಗೆಲ್ತಾರೆ.